ಶ್ವೇತಾ ಅವರ, ಇವತ್ತು ನನ್ನ ಹೋಸ್ಟಿಂಗ್ ಜಾಗಕ್ಕೆ ನಿಂದ್ರಿಸಿ ನೀವು ನಮ್ಮ ವೀಕ್ಷಕರಿಗೆ ಏನ್ ಮಾಡಿ ತೋರಿಸ್ಬೇಕಂತದ್ರಿ?
ಇವತ್ತು ನಾನು ಹೆಲ್ದಿಯಾಗಿ ಆ್ಯಪಲ್ ಇಂದ ಶಿರಾ ಮಾಡಿ ತೋರಿಸ್ತೇನೆ ನೋಡ್ರಿ ನಮ್ಮ ವೀಕ್ಷಕರಿಗೆ.
ಓ ವಾವ್, ಹಂಗಿತ್ತಂದ್ರ ನೀವು ಈ ಸೈಡ್ ಬಂದ್ ಕುಕ್ ಮಾಡಕ್ ಸ್ಟಾರ್ಟ್ ಮಾಡ್ಬರ್ರಿ ಶ್ವೇತಾ ಅವ್ರ.
ಹಾ ರೀ, ಫಸ್ಟಿಗೆ ಈಗ ನಾವು ಒಂದು ಆ್ಯಪಲನ್ನು ತೊಳ್ಕೊಳ್ಳೋಣ ಅಂತ.
ಓಕೆ.
ಆ್ಯಪಲನ್ನು ಕ್ಲೀನಾಗಿ ತೊಳ್ಕೊಂಡು ಅದರದ ಮ್ಯಾಲಿಂದ ಜುಟ್ಟು ಏನಿರ್ತೈತಲ್ಲ ಅದನ್ನ ಕಿತ್ತ ಆ್ಯಪಲನ್ನು ಪಿಲ್ ಮಾಡ್ಕೊಳ್ಳೋಣ. ಅಂದ್ರೆ ಅದ್ರದ್ದು ಸಿಪ್ಪಿನ ತಕೊಳ್ಳೋಣ್ರಿ.
ಹ್ಮ್ ಹ್ಮ್
ಕ್ಲೀನಾಗಿ ಎಲ್ಲ ಸಿಪ್ಪಿ ತೆಗೆದಾದ್ಮೇಲೆ ಅದನ್ನು ಕ್ಯೂಬ್ ಸೈಜ ಸಣ್ಣಗ ಕಟ್ ಮಾಡ್ಕೊಳ್ಳೋಣ.
ವಾವ್, ಎಷ್ಟೊಂದು ಕಟ್ ಮಾಡಿದ್ರಿ ಶ್ವೇತಾ ಅವ್ರ.
ಓಕೆ, ಇದು ಎಲ್ಲ ಅಂತೂ ಕಟ್ ಮಾಡಿ ರೆಡಿ ಆತ್ರಿ. ಈಗ ನೆಕ್ಸ್ಟ್ ಪ್ರೊಸೀಜರ್ನ ತೋರಿಸ್ತೇನೆ ನಾನೀಗ.
ಹಾ ರೀ.
ಈಗ ನೋಡ್ರಿ, ಗ್ಯಾಸ್ ಸ್ಟೋವ್ನ ಆನ್ ಮಾಡಿಕೊಂಡು ಗ್ಯಾಸ್ ಹಚ್ಕೊಂಡು ಒಂದು ಪ್ಯಾನನ್ನು ಇಟ್ಕೊಂಡೇನಿ.
ಓಕೆ.
ಈಗ ಇದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟ ತುಪ್ಪ ಹಾಕೊಳತ್ತೇನೆ.
ಹ್ಮ್ ಹ್ಮ್
ನೋಡ್ರಿ, ಈಗ ತುಪ್ಪ ಅಂತೂ ಬಿಸಿ ಆಗೈತಿ.
ಓಕೆ.
ಈಗ ಇದಕ್ಕೆ 4-5 ಬದಾಮನ್ನ ಕಟ್ ಮಾಡಿ ಹಾಕೊಳತ್ತೇನೆ.
ಓಕೆ.
ಹಂಗೆ 4-5 ಗೋಡಂಬಿನೂ ಸಹಿತ ಹಾಕೊಳತ್ತೇನೆ.
ಹ್ಮ್ ಹ್ಮ್
ನೆಕ್ಸ್ಟ್ ಒಂದು 8-10 ಒಣ ದ್ರಾಕ್ಷಿನ ಹಾಕೊಳತ್ತೇನಿ.
ಹ್ಮ್
ಈಗ ಇದನ್ನ ಸ್ವಲ್ಪ ಹುರ್ಕೊಳ್ಳೋಣ್ರಂತ. ಕಡಿಮೆ ಫ್ಲೇಮ್ ಒಳಗೆ ಇಡ್ಬೇಕಂದ್ರೆ ಕಡಿಮೆ ಉರಿ ಒಳಗಿಟ್ಟ ಸಣ್ಣಗ ಹುರ್ಕೊಳ್ಳೋಣ್ರಂತ ಇದನ್ನ.
ಓಕೆ.
ನೋಡ್ರಿ, ಇದೀಗ ಇಷ್ಟು ಹುರ್ಕೊಂಡ್ರ ಸಾಕ.
ಓಕೆ.
ಈಗ ಇದಕ್ಕೆ ಅರ್ಧ ಕಪ್ ರವಾನ ಹಾಕೊಳತ್ತೆ ನಾನು.
ಹ್ಮ್ ಹ್ಮ್
ರವಾನ ಹಾಕೊಂಡು ಇದ್ರೊಳಗೆ ಹುರ್ಕೊಳ್ಳೋಣ್ರಂತ.
ಓಕೆ.
ನೆನಪಿರ್ಲಿ, ಗ್ಯಾಸ್ ಆನ್ ಇರ್ಬೇಕು, ಬಂದ್ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ.
ಈಗ ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಹುರ್ಕೊಳ್ಳೋಣ್ರಿ ರವಾನ.
ಎಷ್ಟೊಂದು 2 ನಿಮಿಷ?
ಹಾಂ, 2 ನಿಮಿಷ ಅಷ್ಟೇ ಹುರ್ಕೊಳ್ಳೋಣ್ರಿ ಇದನ್ನ. ನೋಡ್ರಿ, ಇದೀಗ ರವಾ ಎಷ್ಟು ಚಂದ ಕಲರ್ ಚೇಂಜ್ ಆಗೈತಿ.
ಓಕೆ.
ಈಗ ಇದು ಇಷ್ಟು ಹುರ್ಕೊಂಡ್ರೆ ಸಾಕು. ಇದಕ್ಕೆ ಈಗ ನಾವು ಆಗಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಆ್ಯಪಲ್, ಅದನ್ನ ಹಾಕೊಳ್ಳೋಣಂತ.
ಹಾ ಹಾ. All right.
Okay, ಈಗ ಇದನ್ನ ಆ್ಯಪಲ್ ಹಾಕೊಂಡು ಒಂದು 4 ನಿಮಿಷ ಹುರ್ಕೋಬೇಕು ಇದನ್ನ.
ಹ್ಮ್ ಹ್ಮ್ ಆಪಲ್ನ ಹುರ್ಕೋತೀರ?
ಹೌದು, ಸಣ್ಣ ಉರಿ ಒಳಗ.
ಇವ್ರೇನೋ ಗದ್ಲ ಇಡ್ಸಾಕತ್ತಾರ, ನನಗೆ ಗುರ್ತಾಗಲ್ತಪ್ಪ. ಅಲ್ ಶ್ವೇತಾ, ಮತ್ತೆ ಇವು ಆ್ಯಪಲ್ ಹೆಂಗೆ ಬೇಯ್ತಾವ ಹೆಂಗ ಇವ?
ಸ್ವಲ್ಪ ಮೆತ್ತಗಾಕ್ಕವಲ್ರಿ ಹುರಿದ್ರ.
ಆದ್ರೂ ಹುರಿದ್ರಾಗ ಮೆತ್ತಾಕವ?
ಹಾಂ, ಮೆತ್ತಗಾಕ್ಕವ. ಅದಕ್ಕೆ ಈಗ ಇದನ್ನ ಒಂದು 4 ನಿಮಿಷ ಹುರ್ಕೋಬೇಕು ಇದನ್ನ.
ಹುರ್ಕೋರಿಪ್ಪ ಹುರ್ಕೋರಿ.
ನೋಡ್ರಿ ಇಲ್ಲೇ ಇದು ಎಲ್ಲ ಎಷ್ಟು ಚಂದ ಪರ್ಫೆಕ್ಟ್ ಆಗಿ ಹುರಿದಾವು ಎಲ್ಲಾನು ಸಹಿತ. ಆ್ಯಪಲ್ನು ಸಹಿತ ಹುರಿದೈತಿ, ಆಮೇಲೆ ಡ್ರೈ ಫ್ರೂಟ್ಸನ್ನು ಸಹಿತ ಹುರಿದಾವು, ನಮ್ಮ ರವಾ ಸಹಿತ ಪರ್ಫೆಕ್ಟಾಗಿ ಹುರಿದೈತಿ.
ಓಕೆ,
ಈಗ ಇದ ಇಷ್ಟ ಆದ್ರೆ ಸಾಕ.
ಡನ್.
ನೆಕ್ಸ್ಟ್ ಇದಕ್ಕೆ ಏನು ಹಾಕೋಣಪ್ಪ ಅಂದ್ರೆ 1.5 ಬೌಲಿಂದ 2 ಬೌಲ್ ತನಕ ನಾವು ಹಾಲನ್ನು ಹಾಕೋಬೋದು. ಇದಕ್ಕೆ ನಮ್ಮ ಕ್ವಾಂಟಿಟಿ ಎಷ್ಟೈತಲ್ಲ ಅಷ್ಟು ಡಿಪೆಂಡ ನೋಡಿ ಹಾಕೋಬೋದು ನೀವು.
ಓಕೆ, ಅಂದ್ರೆ ನಾವು ರವಾ ಅರ್ಧ ಬೌಲ್ ತಗೊಂಡಿದ್ವಿ ಅಂತೇಳಿ ಈಗ ಇದಕ್ಕೆ.
ಹಾಂ, 1.5ರಿಂದ 2 ಬೌಲ್ನಷ್ಟು ಹಾಲು ಹಾಕೊಳತ್ತೇವೆ.
ಓಕೆ.
ಕನ್ಸಿಸ್ಟೆನ್ಸಿ ನೋಡಿ ಹಾಕೋರಿ ನೀವು.
ಹಾ,
ಒಂದು 4ರಿಂದ 5 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕೊಳತ್ತೆ ನಾನು.
ಸ್ವೀಟ್ ಜಾಸ್ತಿ ಬೇಕನ್ನೋರು ಜಾಸ್ತಿ ಹಾಕೋರಿ, ಕಡಿಮೆ ಬೇಕನ್ನೋರು ಕಡಿಮೆ ಹಾಕೋರಿ. ಟೋಟಲಿ ಆಪ್ಷನಲ್ ಐತಿ ಸಕ್ರೆ.
ಇದನ್ನೆಲ್ಲ ಮಿಕ್ಸ್ ಮಾಡಿ ನೆಕ್ಸ್ಟ್.
ಅಂದ್ರೆ ಸಕ್ರೆ ಕ್ವಾಂಟಿಟಿ ಆಪ್ಷನಲ್ ಐತೆ ಅಂತ ಹೇಳಿದ್ ನಾನು.
ಹಾಂ, ಓಕೆ, ಇದೆಲ್ಲ ಮಿಕ್ಸ್ ಆಗೈತ್ರಿ. ನೋಡ್ರಿ, ಈಗ ಇದಕ್ಕೆ ಕೇಸರ್ ಹಾಕೊಳತ್ತೇನೆ ನಾನು.
ಓಕೆ.
ನೋಡ್ರಿ, ಈಗ ಇದೆಲ್ಲ ಕುದಿಯಾತೈತಿ. ಈಗ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ 1-2 ನಿಮಿಷ ಕುದ್ಸೋಣಂತ.
Okay, all right. ಇಷ್ಟಾದ್ರೆ
ಇಷ್ಟಾದ್ರೆ ಆತ. ತಡ್ರಿ, ಇದು 2 ನಿಮಿಷ ಕುದಿಲ್ ಫಸ್ಟ್, ಇನ್ನ ಬಾಕಿ ಐತಿ.
ತಡ್ಕೊಳಕ್ ಆಗಲ್ತ್ರಿ ತಡ್ಕೊಳಕ್ ಹೋಗೋತ್ತ ಘಮ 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 ಅಂತ ವಾಸನೆ ಬರತೈತಿ. ನಿಮಗೂ ವಾಸನೆ ಬರತೈತಿಲ್ಲ, ಅದು ಕಮೆಂಟ್ ಮಾಡ್ರಿ.
ಇದು ನೋಡ್ರಿ ಈಗ ಕುದ್ದೈತಿ, ರೆಡಿ ಆಗೈತಿ.
ಓಕೆ,
ಗ್ಯಾಸ್ ಸ್ಟೋವ್ನ ಆಫ್ ಮಾಡ್ಕೊಳತೇನಿ.
ಹ್ಮ್ ಹ್ಮ್
ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕೊಳತೇನಿ.
ಹ್ಮ್ ಹ್ಮ್
ಇದು ರೆಡಿ ಆಗೈತಿ. ಈಗ ಕೆಳಗೆ ಹೋಗಿ ದೇವರಿಗೆ ನೈವೇದ್ಯ ಮಾಡ್ಕೊಂಡು ನಿಮ್ಗೆ ಸರ್ವ್ ಮಾಡಿಕೊಡ್ತೇನೆ. ಇವತ್ತು ಭಾಳ ಸ್ಪೆಷಲ್ ಆದಂತಹ ನೈವೇದ್ಯ ಆ್ಯಪಲ್ನಿಂದ ಶಿರಾ ಮಾಡೇನಿ.
ಹ್ಮ್
ತಿಂದ ಟೇಸ್ಟ್ ಮಾಡಿ ನೋಡಿ ಹೇಳ್ರಿ ಹೆಂಗಾಗೈತೆ ಅಂತ.
Okay, thank you so much ರೀ ಶ್ವೇತಾ ಅವ್ರ. ಹೇಳ್ಬೇಕಂತಂದ್ರ ನನಗೆ ಭಾಳ ಪ್ರೀತಿ ಉಕ್ಕಿ ಬರತೈತಿ ಇದ್ರ ಡೆಕೋರೇಟ್ ನೋಡಿ, ಅಷ್ಟು ನೀಟಾಗಿ ಡ್ರೈ ಫ್ರೂಟ್ಸ್ ಅನ್ಬೋದು, ಆ ಆ್ಯಪಲ್ ಅನ್ಬೋದು. ಶ್ವೇತಾ, ಇದನ್ನ ನಾ ತಿನ್ನಂಗೇ ಇಲ್ಲ, ಫಸ್ಟಿಗೆ ನಿನಗೆ ತಿನ್ನಿಸ್ತೇನೆ, ಯಾಕಂದ್ರೆ ಪಾಪ ಇಷ್ಟೊತ್ತನ ಶ್ರಮ ಬಿಟ್ಟು ಮಾಡಿ ನೀನು.
ಹಾಂ,
ಸೊ ಫಸ್ಟ್ ತುತ್ತು ಗೋಸ್ ಟು ನನ್ನ ಕೈ ಹೆಂಡತಿಗೆ KaiTuttu. ಹೆಂಗಾಗೈತಿ?
ಮಸ್ತ್ ಐತಿ.
ಡ್ರೈ ಫ್ರೂಟ್ಸ್ ಸರಿ ಉಕ್ಕಿ ಕಾಣತಾ ಇದ್ರು ಹೋಗ.
ನೀವು ಹೇಳ್ಬೇಕು ಈಗ ಹೆಂಗೈತೆ ಅಂತ.
So soft. ಎಷ್ಟು ದಿನ ಶಿರಾ ತಿಂದೆ, ಎಷ್ಟೋ ಸಲ ಶಿರಾ ತಿಂದೇನೆ, ಬಾಳೆಹಣ್ಣು ಹಾಕಿ ತಿಂದೇನಿ, ಪೈನಾಪಲ್ ತಿಂದೇನಿ. ಬಟ್ ನನ್ನ ಲೈಫ್ ಟೈಮ್ನಾಗ ಫಸ್ಟ್ ಟೈಮ್ ತಿಂದಿದ್ದು ನಾನು ಆ್ಯಪಲ್ ಶಿರಾ. ಏನು ಟೇಸ್ಟಿ ಆಗೈತೆ ಆತನಿ, ಏನು ಸ್ವೀಟ, ಮತ್ತು ಆ ಡ್ರೈ ಫ್ರೂಟದ್ದು ಕಟ್ ಮಾಡಿದ ಕಾಂಬಿನೇಷನ್ ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಆಗೈತಿ. ನೀವು ಮನೆಯೊಳಗೆ ಡೆಫಿನೆಟ್ಲಿ ಟ್ರೈ ಮಾಡಿರಿ. ಗಣೇಶ್ ಚತುರ್ಥಿಯ ನೈವೇದ್ಯ ಸೀರೀಸ್ಗಳು ಇನ್ನೇನು ಮುಗ್ಯಾಕೆ ಬಂದು ಹೆಂಗೆ ಅನಿಸ್ತ ಅನ್ನೋದನ್ನು ಕಮೆಂಟ್ ಮಾಡಿರಿ. ನಾಳೆ ಒಂದು ಬರ್ತೈತೆ ಲಾಸ್ಟ್.
ಇವತ್ತು ಎಪಿಸೋಡ್ ಆದ್ರ ಮುಗೀತ.
ಹೋಪ್ ನೀವು ಎಂಜಾಯ್ ಮಾಡಿದ್ರೆ ಅನ್ಕೊಂತೀವಿ.
11
ವ್ಲಾಗ್ ಹಾಕಿಲ್ಲ, ವ್ಲಾಗ್ ಹಾಕಿಲ್ಲ ಅಂತ ಹೇಳಿ ಭಾಳ ಜನ ಕೇಳಿದ್ರು. ಸೊ ನೈವೇದ್ಯ ಸ್ಪೆಷಲ್ ಸೀರೀಸ್ ನಡೆದಾಗ ನೀವು ಯಾವ್ದು ನೋಡ್ಬೇಕಂತ ಕನ್ಫ್ಯೂಸ್ ಹಾಕಿರ ಅನ್ಕೊಂಡ ವ್ಲಾಗ್ ಹಾಕಿದ್ದಿಲ್ಲ, ಅದ್ರ ಸಲುವಾಗಿ ನೈವೇದ್ಯ ಸೀರೀಸ್ ಅಷ್ಟೇ ಹಾಕಿವಿ. ನಾಳೆ ನಾಡ್ದಿಂದ ವ್ಲಾಗ್ ಬರ್ತಾವ, ಎಂಜಾಯ್ ಮಾಡ್ರಿ.
ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ಆ್ಯಪಲ್ಲಿಂದ ಶಿರಾ ಮಾಡಿ ತೋರಿಸಿದ್ನಿ, ಹೆಂಗೆ ಅನಿಸ್ತು ನಿಮ್ಗೆ? ಇವತ್ತಿನ ಎಪಿಸೋಡ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಎಪಿಸೋಡ್ ಒಳಗೆ ಸಿಗೋಣಂತ. Love you all.
Until then, have a good day. Love you all. Bye bye. Take care.